suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಭೂಮಿ ಪೂಜೆಯನ್ನು ಇಂದು ನೆರವೇರಿಸಿದರು. ತಾಲೂಕಿನ ಚಿಕ್ಕ ಹನುಮೇನಹಳ್ಳಿ ಗ್ರಾಮದಿಂದ ದೊಡ್ಡ ಹನುಮೇನಹಳ್ಳಿ ಗ್ರಾಮಕ್ಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಗಂಗಾಸಂದ್ರ, ಚನ್ನೇನಹಳ್ಳಿ, ರಮಾಪುರ, ಕಾಮಗಾನಹಳ್ಳಿ, ಪುಲಗಾನಹಳ್ಳಿ, ತರಿದಾಳು, ದ್ಯಾವಸಂದ್ರ, ಹೊಸೂರು, ಹೊಸ ಉಪ್ಪಾರಹಳ್ಳಿ ತಾಂಡ, ಬೇವಿನಹಳ್ಳಿ ಮುಂತಾದ ಗ್ರಾಮಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ ಮುಂತಾದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಚಾಲನೆ ನೀಡಿದರು. ನಂತರ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡುತ್ತಾ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಕ್ಷೇತ್ರದ ಮತದಾರರಿಗೆ ನೀಡಿದ ಆಶ್ವಾಸನೆಯಂತೆ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದ ಅವರು, ಕಾಮಗಾರಿಗಳ ಗುತ್ತಿಗೆಯನ್ನು ಕೈಗೆತ್ತಿಕೊಂಡಿರುವ ಗುತ್ತಿಗೆದಾರರು ನಿಗದಿತ ಅವಧಿಯೊಳಗೆ ಉತ್ತಮ ಗುಣಮಟ್ಟದೊಂದಿಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಗುತ್ತಿಗೆದಾರರಿಗೆ ಕಟ್ಟುನಿಟ್ಟಾಗಿ ಸೂಚಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲಕ್ಷ್ಮೀನಾರಾಯಣ್ ಪಟೇಲ್, ಲಕ್ಷ್ಮಣರಾವ್, ವೇಣುಗೋಪಾಲ್ ರೆಡ್ಡಿ, ಶಶಿಕಲಾ, ಬಾಲಕೃಷ್ಣ, ರಾಕೇಶ್, ಮಂಜುನಾಥ್, ರಾಮಚಂದ್ರ ರೆಡ್ಡಿ, ಮಹೇಂದ್ರ, ಮಿಲಿಟರಿ ರಾಮಕೃಷ್ಣ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ನಾರಾಯಣಸ್ವಾಮಿ, ಅಶ್ವಥ್ ಗೌಡ, ಲಕ್ಷ್ಮೀಪತಿ, ಲಕ್ಷ್ಮೀನಾರಾಯಣ್, ಗೀತಾ ನಾಗರಾಜ್, ಅನಿಲ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಸದಸ್ಯರು ಹಾಗೂ ಕೆಎಚ್ಪಿ ಬಣದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. suddi sakshi news, Gauribidanur.
ಒಂದು ಕಾರ್ಯ ಇದು. ಶುದ್ಧ ಶುದ್ಧೀಕರಿಸಿ ಟ್ರೀಟ್ಮೆಂಟ್ ಮಾಡಿ ನೀರನ್ನು ಕೊಡುವಂಥ ಒಂದು ವ್ಯವಸ್ಥೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದು ಸ್ಯಾಂಕ್ಷನ್ ಆಗಿದೆ. ಈ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ನಮ್ಮ ಯಾರು
ನಿರಂಜನ್.
ಅಲ್ಲ ನಿರಂಜನ್ ಸರಿ ವ್ಯವಸ್ಥಿತವಾಗಿ ಮಾಡಿಸಿದ. ಹ್ಞೂ ಏನಪ್ಪ ನಿರಂಜನ್ ಇಲ್ಲ ಇದೆಯಾ ನಿರಂಜನ್?
ಇಲ್ಲ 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 ಇಲ್ಲ.
ನೀವು ನೀನು ಮತ್ತು ಇನ್ನು ಇಬ್ಬರು ಸೇರಿ ಮಾಡ್ತಾ ಇದ್ದೀರಾ? ಅಚ್ಚುಕಟ್ಟಾಗಿ ಮಾಡಿ. ಇಂಜಿನಿಯರು ಎಸ್ ಅನ್ಬೇಕು ಕೊನೆ ಎಲ್ಲ ಫಿನಿಶ್ ಆದಮೇಲೆ ಅಚ್ಚುಕಟ್ಟಾಗಿ.